ಸೆಲೆಬ್ರಿಟಿ ಆದಂತಹ ಒಂದು ಸ್ವಲ್ಪ ಮಟ್ಟಿಗೆ ಹೆಸರು ಮಾಡದಂತಹ ಒಂದು ಹೆಣ್ಣು ಮಕ್ಕಳನ್ನ ಹೇಗೆ ಈ ಸಮಾಜ ಬಳಸ್ಕೊಳ್ಳಿಕ್ಕೆ ನೋಡುತ್ತೆ ಅನ್ನುವಂಥದ್ದನ್ನ ಈ ಪೋಸ್ಟ್ ನಲ್ಲಿ ಅವರು ಎಕ್ಸ್ಪೋಸ್ ಮಾಡಿದ್ರು. ರಾಜಕಾರಣಿಗಳು ಅದನ್ನ ಅಂದ್ರೆ ಹಣ ಮತ್ತು ಅಧಿಕಾರ ಇರೋದ್ರಿಂದ ನೇರವಾಗಿ ಹೌದು ದುಡ್ಡು ಕೊಡ್ತೀನಿ, ನನ್ನ ಹತ್ರ ಅಧಿಕಾರ ಇದೆ, ಹೆಲ್ಪ್ ಮಾಡ್ತೀನಿ ಅನ್ನುವಂಥ ಧಾರ್ಷ್ಟ್ಯವನ್ನ ಇಟ್ಕೊಂಡು ಕೇಳಲಿಕ್ಕೆ ಆರಂಭ ಮಾಡ್ತಾರೆ. ಸೆಲೆಬ್ರಿಟಿ ಆದಂತಹ ಹುಡುಗಿಯರಿಗೆ ಇವರು ಹಣವನ್ನ ಪೇ ಮಾಡ್ತಾರೆ, ಇವರನ್ನ ಡೇಟಿಂಗಿಗೆ ಆ ರಾಜಕಾರಣಿಗಳ ಜೊತೆ ಕಳಿಸ್ತಾರೆ. ನಿಮ್ಗೆ ಎಷ್ಟು ಕೇಳ್ತಿರೋ ಅಷ್ಟು ಹಣವನ್ನ ಕೊಡ್ತೀವಿ, ಹೈಲಿ ಪೇಯ್ಡ್ ಇರುತ್ತೆ, ನೀವು ಎಷ್ಟು ಬೇಕಾದ್ರೂ ಕೇಳ್ಬೋದು, ಇದರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನನಗೆ ಆನ್ಸರ್ ಮಾಡಿ, ನಿಮ್ಗೆ ಆನ್ಸರ್ಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಅವನು ಒತ್ತಡವನ್ನ ಹಾಕ್ತಾನೆ. ಹೀರೋಯಿನ್ಗೆ ಮತ್ತೆ ಮುಖ್ಯಮಂತ್ರಿ ಒಬ್ಬರಿಗೆ ಈ ರೀತಿಯಾದಂತ ಸಂಬಂಧ ಇದೆ ಅನ್ನುವಂಥ ಸುದ್ದಿ ಹರಿದಾಡಿತ್ತು. ಕೊನೆಗೆ ಆ ಹುಡುಗಿ ಪಾಪ ತುಂಬಾ ಚಿಕ್ಕ ವಯಸ್ಸಿಗೆ ಆ ಪ್ರಾಣವನ್ನ ಕಳ್ಕೊಂಡ್ರು. ಅವ್ರದ್ದು ಅಸಹಜ ಸಾವು, ಅವ್ರು ಹೆಂಗ್ ಸತ್ರು ಅನ್ನೋದ್ರ ಬಗ್ಗೆ ಕೊನೆಗೂ ಒಂದು ಕ್ಲಾರಿಟಿ ಸಿಗ್ಲೇ ಇಲ್ಲ. ನಮಸ್ತೆ, ಮಿರರ್ ಕನ್ನಡಕ್ಕೆ ಸ್ವಾಗತ. ನಾನು darshan aradhya. Big Boss ಖ್ಯಾತಿಯ Namratha Gowda ನಿನ್ನೆ ಒಂದು ಪೋಸ್ಟ್ ಹಾಕಿದ್ರು. ಈ ಪೋಸ್ಟ್ ಇದ್ದಂಥದ್ದು ಏನಂದ್ರೆ, ಸಿನಿಮಾ ರಂಗದಲ್ಲಿರುವಂತಹ ಅಥವಾ ಸೆಲೆಬ್ರಿಟಿ ಆದಂತಹ ಒಂದು ಸ್ವಲ್ಪ ಮಟ್ಟಿಗೆ ಹೆಸರು ಮಾಡದಂತಹ ಒಂದು ಹೆಣ್ಣು ಮಕ್ಕಳನ್ನ ಹೇಗೆ ಈ ಸಮಾಜ ಬಳಸ್ಕೊಳ್ಳಿಕ್ಕೆ ನೋಡುತ್ತೆ ಅನ್ನುವಂಥದ್ದನ್ನ ಈ ಪೋಸ್ಟ್ ನಲ್ಲಿ ಅವರು ಎಕ್ಸ್ಪೋಸ್ ಮಾಡಿದ್ರು. ಯಾವುದೋ ಒಬ್ಬ ವ್ಯಕ್ತಿ ರಾಜಕಾರಣಿಗಳಿಗೆ ನೀನು ಡೇಟಿಂಗ್ ಮಾಡ್ಲಿಕ್ಕೆ ಬರಬೇಕು ಅಂತ ಅವ್ರ ಮೇಲೆ ಒತ್ತಡ ಹಾಕಿರುವಂತಹ ಒಂದು ಮೆಸೇಜ್ಗಳನ್ನ ಅವರು ಸ್ಕ್ರೀನ್ ಶಾಟ್ ತೆಗೆದು ಅದನ್ನ ತಮ್ಮ ಸ್ಟೋರಿಯಲ್ಲಿ ಹಾಕಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ಅವರಿಗೆ ಖಡಾಖಂಡಿತವಾಗಿ ಹೇಳಿದ್ರು. ಈ ಕೆಲಸ ಮಾಡಿದ್ರಿಂದಾಗಿ Namratha Gowda ಅವ್ರ ಬಗ್ಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತ ಆಯಿತು. ಜೊತೆಗೆ ಈ ಕೆಲಸವನ್ನ ಮಾಡಿದವರ ವಿರುದ್ಧವಾಗಿ ಎಲ್ಲ ಕಡೆ ಆಕ್ರೋಶ ವ್ಯಕ್ತ ಆಯಿತು. ಆದ್ರೆ ಇದೆಲ್ಲದರ ನಂತರವೂ ಕೂಡ ಇಂತಹ ವಿಷಯಗಳು ಕಡಿಮೆ ಆಗುತ್ತಾ, ಈ ವಿಷಯಗಳು ಶುರುವಾಗಿದ್ದೆಲ್ಲಿಂದ ಈ ವಿಷಯಗಳು ಎಲ್ಲಿಗೆ ಬಂದು ತಲುಪಿದೆ ಅನ್ನೋದನ್ನ ನಾವು ಒಂದ್ ಸ್ವಲ್ಪ ಗಮನಿಸ್ಬೇಕು. ಅದಕ್ಕಿಂತ ಮುಂಚೆ ಆ ಈ ಮೆಸೇಜ್ ನಲ್ಲಿ ಏನಿದೆ, ಈ ಮೆಸೇಜ್ ಮಾಡಿದವನು ಯಾರು, ಮತ್ತೆ ಆತನ ಪ್ರೊಫೈಲ್ ಪಿಕ್ಚರ್ ಅಲ್ಲಿ ಯಾರಿದ್ದಾರೆ, ಆತ ಏನು ಮಾತಾಡ್ದ ನಮ್ರತಾ ಹತ್ರ ಅಂತ. ಇತ್ತೀಚೆಗೆ ನಮ್ರತಾ Big Boss ಬಂದ ನಂತರದಲ್ಲಿ ಸಾಕಷ್ಟು ಫೇಮಸ್ ಆದ್ರು. ಅದಕ್ಕಿಂತ ಮುಂಚೆ ಅವರು ಸೀರಿಯಲ್ಗಳನ್ನ ಮಾಡಿದ್ರು, ಆದ್ರೆ ಬಿಗ್ ಬಾಸ್ಗೆ ಬಂದ ನಂತರ ಅವರು ಫೇಮಸ್ ಆದ್ರು. ಅವರನ್ನ ನ್ಯಾಚುರಲ್ ಬ್ಯೂಟಿ ಅಂತ ಕರೆದ್ರು. ತುಂಬಾ ಜನ ಅವರ ಅವರ ನಟನೆಗೆ, ಅವರ ಸೌಂದರ್ಯಕ್ಕೆ ಅವರಿಗೆ ಅಭಿಮಾನಿ ಆದ್ರು. ಅವರ ಹೆಸರು ಕೂಡ ಜಾಸ್ತಿ ಆಯ್ತು. ನಿಮ್ಗೆ ಎಲ್ರಿಗೂ ಇಲ್ಲಿ ಗೊತ್ತಾಗ್ಬೇಕಿರುವ, ಗಮನಿಸಬೇಕಾಗಿರುವ ವಿಷಯ ಏನಂದ್ರೆ, ಕೆಲವು ರಾಜಕಾರಣಿಗಳು ಇರ್ತಾರೆ, ಅವರಿಗೆ ಆ ಹಣ ಕೊಟ್ಟು ಬೇರೆ ಹುಡುಗಿಯರ ಸಹವಾಸ ಮಾಡುವ, ಆ ಅದರಲ್ಲೂ ಕೂಡ ಸಾಕಷ್ಟು ಹೆಸರು ಮಾಡಿರುವ ಸೆಲೆಬ್ರಿಟಿ ಆಗಿರುವಂತಹ ಹುಡುಗಿಯರನ್ನ ತಮ್ಮವರನ್ನಾಗಿ ಮಾಡ್ಕೋಬೇಕು. ತಮ್ಮವರು ಅಂತ ಅಂದ್ರೆ ತಾಳಿ ಕಟ್ಟಿ ಮದುವೆ ಮಾಡಿ ಮನೇಲಿ ಇಟ್ಕೋಬೇಕು ಅಂತಲ್ಲ, ಬದಲಾಗಿ ಬೇರೆ ತರದಲ್ಲಿ ಅವರನ್ನ ಆ ಅನುಭವಿಸಬೇಕು ಅನ್ನುವಂಥ ಕೆಟ್ಟ ಚಟಗಳು ತುಂಬಾ ಜನ ರಾಜಕಾರಣಿಗಳಿಗೆ ಅಂತಲ್ಲ, ಹಣ ಇದ್ದವರಿಗೆ ಅಥವಾ ಆ ಹಣ ಇಲ್ಲದವರಿಗೂ ಕೂಡ ಈ ತರದ್ದು ಇರ್ಬೋದು. ಇದೊಂದು ವಿಕೃತ ಗಂಡಸಿನ ಮನಸ್ಥಿತಿ, ಅಥವಾ ಎಲ್ಲ ಗಂಡಸರಲ್ಲೂ ಇರುತ್ತೆ ಅಂತಲ್ಲ, ವಿಕೃತವಾದಂತಹ ಕೆಲವು ಗಂಡಸರಿರ್ತಾರೆ, ಅಂತಹ ಒಂದು ಮನಸ್ಥಿತಿ, ಅಂತಹ ಮನಸ್ಥಿತಿಯವರು ರಾಜಕಾರಣದಲ್ಲಿಯೂ ಇದ್ದಾರೆ. ರಾಜಕಾರಣಿಗಳು ಅದನ್ನ ಅಂದ್ರೆ ಹಣ ಮತ್ತು ಅಧಿಕಾರ ಇರೋದ್ರಿಂದ ನೇರವಾಗಿ ಹೌದು ದುಡ್ಡು ಕೊಡ್ತೀನಿ, ನನ್ನ ಹತ್ರ ಅಧಿಕಾರ ಇದೆ, ಹೆಲ್ಪ್ ಮಾಡ್ತೀನಿ ಅನ್ನುವಂಥ ಧಾರ್ಷ್ಟ್ಯವನ್ನ ಇಟ್ಕೊಂಡು ಕೇಳಲಿಕ್ಕೆ ಆರಂಭ ಮಾಡ್ತಾರೆ. ಸೊ ಈ ರೀತಿಯಾದ ಮನಸ್ಥಿತಿಯಲ್ಲಿ ಇರುವ ರಾಜಕಾರಣಿಗಳು ಅವರೇ ನೇರವಾಗಿ ಅಪ್ರೋಚ್ ಮಾಡಲ್ಲ. ಯಾಕಂದ್ರೆ ಇತ್ತೀಚೆಗೆ ಸಾಕಷ್ಟು ಜನ ಇದರಲ್ಲಿ ಆಡಿಯೋ ವೈರಲ್ ಆಗೋದು, ವಿಡಿಯೋ ವೈರಲ್ ಆಗೋದು ಇದೆಲ್ಲದನ್ನು ನೋಡ್ಬಿಟ್ಟಿದ್ದಾರೆ. ಅವರು ಈಗ ಒಂದು ಸಫಿಸ್ಟಿಕೇಟೆಡ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಅವರು ಮಧ್ಯವರ್ತಿಗಳನ್ನ ಇಟ್ಕೊಂಡಿದ್ದಾರೆ. ಇದನ್ನೇ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಂಡಿರುವಂತ ಸಾಕಷ್ಟು ಜನ ಸಫಿಸ್ಟಿಕೇಟೆಡ್ ವ್ಯಕ್ತಿಗಳಿದ್ದಾರೆ. ಅವ್ರೇನ್ ಮಾಡ್ತಾರೆ, ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ಮೂಲಕ ಯಾವುದೇ ಫೋನ್ ನಂಬರ್ ಸಿಗಲ್ಲ ಅಥವಾ ನೇರವಾಗಿ ಭೇಟಿ ಆಗಲ್ಲ, ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಮೆಸೇಜ್ ಹಾಕ್ತಾರೆ, ನೋಡಿ ನಾವು ಈಗ ರಾಜಕಾರಣಿಗಳಿಗೆ ಮತ್ತೆ ವಿ ಐ ಪಿಗಳಿಗೆ ಆ ಸರ್ವಿಸ್ ಅನ್ನ ಮಾಡ್ತೀವಿ. ಏನ್ ಸರ್ವಿಸ್ ಅಂತ ಕೇಳಿದ್ರೆ ಪೇಯ್ಡ್ ಡೇಟಿಂಗ್ ಸರ್ವಿಸ್ ಅಂತೆ. ಅಂದ್ರೆ ಹುಡುಗಿಯರಿಗೆ, ಸೆಲೆಬ್ರಿಟಿ ಆದಂತ ಹುಡುಗಿಯರಿಗೆ ಇವರು ಹಣವನ್ನ ಪೇ ಮಾಡ್ತಾರೆ, ಇವರನ್ನ ಡೇಟಿಂಗಿಗೆ ಆ ರಾಜಕಾರಣಿಗಳ ಜೊತೆ ಕಳಿಸ್ತಾರೆ. ಸೊ ಅವ್ರು ರಾಜಕಾರಣಿಗಳ ಜೊತೆ ಡೇಟಿಂಗ್ ಹೋಗೋದು ಅಂತ ಅಂದ್ರೆ ಅವ್ರ ಜೊತೆ ಯಾವ್ದೋ ಒಂದು ಫಾರಿನ್ ಟ್ರಿಪ್ ಹೋಗೋದು, ಅಥವಾ ಅವ್ರ ಜೊತೆ ಬೇರೆ ರಾಜ್ಯಗಳು, ಈಗ ಗೋವಾಗೋ ಹಿಮಾಲಯಕ್ಕೋ ಎಲ್ಲಿಗೋ ಅವ್ರ ಜೊತೆ ಒಂದು ಟ್ರಿಪ್ ಹೋಗೋದು. ಸೊ ಇದರಿಂದಾಗಿ ಏನಾಗುತ್ತೆ ಅಂತ ಅಂದ್ರೆ ಆ, ರಾಜಕಾರಣಿಗಳಿಗೆ ಏನ್ ಬೇಕೋ ಅದು ಸಿಗತ್ತೆ, ಆ ನಟಿಯರಿಗೆ ಏನ್ ಬೇಕೋ ಅದು ಸಿಗತ್ತೆ ಅನ್ನೋದು ಅವರ ಇದು. ಆದ್ರೆ ಎಲ್ಲ ನಟಿಯರು ಹಣಕ್ಕೆ ಬಗ್ಗೋದಿಲ್ಲ ಅನ್ನೋದು ಅವರಿಗೆ ಗೊತ್ತಿಲ್ಲ. ಎಲ್ಲ ನಟಿಯರು ಕೂಡ ಈ ರೀತಿಯ ಮನಸ್ಥಿತಿ ಅವ್ರು ಇರೋದಿಲ್ಲ ಅನ್ನೋದು ಈ ಮನುಷ್ಯನಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ನಮ್ರತಾ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರು ಆ ವ್ಯಕ್ತಿಗೆ ಉತ್ತರವನ್ನ ಕೊಟ್ಟಿಲ್ಲ, ಅಂದ್ರೆ ನೆಗ್ಲೆಕ್ಟ್ ಮಾಡಿದ್ದಾರೆ ಆ ವ್ಯಕ್ತಿಯನ್ನ. ಈ ತರದವ್ರು ಸಾವಿರ ಜನ ಬರ್ತಿರ್ತಾರೆ, ಇಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಹೇಗೆ ಅಂತ ಅವರು ಬಿಟ್ಬಿಟ್ಟಿದ್ದಾರೆ. ಆದ್ರೂ ಕೂಡ ಆ ವ್ಯಕ್ತಿ ಪದೇ ಪದೇ ಇವರಿಗೆ ಪ್ರೆಷರ್ ಅನ್ನ ಹಾಕಿದ್ದಾನೆ. ಅಂದ್ರೆ ರಾಜಕಾರಣಿಗಳ ಕಡೆಯವನು ನಾನು ಅನ್ನುವಂತ ಒಂದು ಆ ಟ್ರಂಪ್ ಕಾರ್ಡ್ ಅನ್ನ ಇಟ್ಕೊಂಡು ನಿಮ್ಗೆ ಎಷ್ಟು ಕೇಳ್ತಿರೋ ಅಷ್ಟು ಹಣವನ್ನ ಕೊಡ್ತೀವಿ, ಹೈಲಿ ಪೇಯ್ಡ್ ಇರುತ್ತೆ, ನೀವು ಎಷ್ಟು ಬೇಕಾದ್ರೂ ಕೇಳ್ಬೋದು, ಇದರಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನನಗೆ ಆನ್ಸರ್ ಮಾಡಿ, ನಿಮ್ಗೆ ಆನ್ಸರ್ಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಅವನು ಒತ್ತಡವನ್ನ ಹಾಕ್ತಾನೆ. ಇದರಿಂದ ಬೇಸತ್ತಂತ ನಮ್ರತಾ ಅವರು ಅದರ ಸ್ಕ್ರೀನ್ ಶಾಟ್ ತೆಗೆದು ಇದನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ಪ್ರಕರಣವನ್ನ ನೋಡಿದಾಗ ನಿಮ್ಗೆ ಅನ್ನಿಸ್ಬೋದು, ಓ ಈ ರೀತಿಯೂ ನಡೆಯುತ್ತಾ ಅಂತ. ಈ ರೀತಿಯೂ ನಡೆಯುತ್ತೆ. ಇತ್ತೀಚೆಗೆ ಆ ಒಂದು ನಟಿ ಅಂದ್ರೆ ಒಂದು ಹುಡುಗಿ ಹೆಸರು ಮಾಡಿದ್ರೆ ಅಥವಾ ಸಿನಿಮಾ ರಂಗದಲ್ಲಿ ಅಥವಾ ರಾ ಈ ಮನರಂಜನೆಯ ರಂಗದಲ್ಲಿ ಬೆಳೆದ್ರೆ ಆ ಹುಡುಗಿಗೆ, ಆ ಹೆಣ್ಣು ಮಗಳಿಗೆ ಎಂತೆಂಥ ಒಂದು ಪ್ರೆಷರ್ಗಳು ಬರುತ್ತೆ ಅಂತ ಅನ್ನೋದನ್ನ ನೀವು ಗಮನಿಸಿ ನೋಡಿ. ರಾಮ ಅನ್ನುವಂಥ ಒಂದು ಸೀರಿಯಲ್ ನಲ್ಲಿ ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದಂತಹವರು ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡ್ರು, ಅವರಿಗೆ ರಾಮ ಸೆಟ್ನಲ್ಲಿಯೇ ಒಬ್ಬ ಟಾರ್ಚರ್ ಅನ್ನ ಮಾಡ್ತಾ ಇದ್ನಂತೆ, ಹಿಂಸೆಯನ್ನ ಕೊಡ್ತಾ ಇದ್ನಂತೆ. ಆತ ಹೇಳಿದಂತೆ ಕೇಳಲಿಲ್ಲ ಅನ್ನುವ ಏಕೈಕ ಕಾರಣಕ್ಕೆ, ಆತನಿಗೆ ತಿರುಗಿಸಿ ಮಾತಾಡಿದ್ರು ಅನ್ನುವ ಏಕೈಕ ಕಾರಣಕ್ಕೆ ಇಡೀ ಆ ಸೆಟ್ಟನ್ನೇ ಅವರಿಗೆ ನರಕವಾಗಿ ಪರಿಣಮಿಸು ಇನ್ಮೇಲೆ ಅಂತ. ಅಂದ್ರೆ ಅವ್ರಿಗೆ ಅವನನ್ನ ಯಾವತ್ತು ಎದುರಾಕೊಂಡ್ರು ಅವತ್ತಿನಿಂದ ಅವರಿಗೆ ಆ ಇಡೀ ಸೆಟ್ಟೆ ನರಕ ಆಗಿ ಪರಿಣಮಿಸ್ತಂತೆ. ಈಗ ಅವರು ಅಲ್ಲಿಂದ ಹೊರಗೆ ಬಂದಿದ್ದಾರೆ. ಆ ಒಂದು ಧಾರಾವಾಹಿಯಿಂದ. ಈ ರೀತಿಯಾಗಿ ಆ ತಮ್ಮ ಕೆರಿಯರನ್ನೇ ಮೊಟಕುಗೊಳಿಸ್ಕೊಳ್ಬೇಕಾದಂತ ಅನಿವಾರ್ಯತೆಗೆ ಹೆಣ್ಣು ಮಕ್ಕಳನ್ನ ತರ್ತಾರೆ ಅಂತ. ಇನ್ನು ಹಿಂದೆ ಹೋಗಿ ನೋಡೋದಾದ್ರೆ ಹಲವಾರು ರಾಜಕಾರಣಿಗಳು ನಮ್ಮ ಸಿನಿಮಾ ರಂಗದ ಹಲವಾರು ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ಳಿಕ್ಕೆ ಬೇರೆ ಬೇರೆ ತರದಲ್ಲಿ ನೋಡಿದ್ದಾರೆ. ಈ ಹಿಂದೆ ಒಬ್ಬ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥವ್ರು ಒಬ್ಬ ಹುಡುಗಿಯನ್ನ ಆ ರೀತಿ ಬಳಸ್ಕೊಂಡ್ರು ಅನ್ನುವಂಥ ಸುದ್ದಿ ಎಲ್ಲೆಡೆಯೂ ಹರಿದಾಡಿತ್ತು. ಅಂದ್ರೆ ಹೀರೋಯಿನ್ಗೆ ಮತ್ತೆ ಮುಖ್ಯಮಂತ್ರಿ ಒಬ್ರಿಗೆ ಈ ರೀತಿಯಾದಂಥ ಸಂಬಂಧ ಇದೆ ಅನ್ನುವಂಥ ಸುದ್ದಿ ಹರಿದಾಡಿತ್ತು. ಕೊನೆಗೆ ಆ ಹುಡುಗಿ ಪಾಪ ತುಂಬಾ ಚಿಕ್ಕ ವಯಸ್ಸಿಗೆ ಆ ಪ್ರಾಣವನ್ನ ಕಳ್ಕೊಂಡ್ರು. ಅವ್ರದ್ದು ಅಸಹಜ ಸಾವು, ಅವ್ರು ಹೆಂಗ್ ಸತ್ರು ಅನ್ನೋದ್ರ ಬಗ್ಗೆ ಕೊನೆಗೂ ಒಂದು ಕ್ಲಾರಿಟಿ ಸಿಗ್ಲೇ ಇಲ್ಲ. ಇಂಥ ಒಂದು ಘಟನೆಯು ಕೂಡ ನಡೆದಿತ್ತು. ಇತ್ತೀಚೆಗೆ ಜಗದೀಶ್, ಲಾಯರ್ ಕೆ ಎನ್ ಜಗದೀಶ್ ಅವರು ಇನ್ನೊಂದು ಆರೋಪವನ್ನ ಕೂಡ ಮಾಡಿದ್ರು. ಏನಂದ್ರೆ ಇದೇ ರೀತಿಯಾದ ಆರೋಪ ನಮ್ಮ ಕನ್ನಡ ಚಿತ್ರರಂಗದ ಟಾಪ್ ನಟಿಯಾಗಿರುವಂತಹ ರಚಿತಾ ರಾಮ್ ಅವ್ರ ಮೇಲೂ ಕೂಡ ಬಂದಿತ್ತು. ಈ ರೀತಿಯಾದ ಕಮಿಟ್ಮೆಂಟ್ಗೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಮಾಜಿ ಮುಖ್ಯಮಂತ್ರಿ ಒಬ್ರು ಅವರಿಗೆ ಆ ಏನೋ ಒಂದು ಐಷಾರಾಮಿ ಕಾರ್ ಕೊಡ್ಸಿದ್ದಾರೆ, ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟಿದ್ದಾರೆ, ಇದರಿಂದಾಗಿ ಅವ್ರ ಲೈಫೇ ಸೆಟ್ಲ್ ಆಗಿದೆ ಅಂತ ಜಗದೀಶ್ ಅವರು ಆರೋಪವನ್ನ ಮಾಡಿದ್ರು. ಕೊನೆಗೆ ರಚಿತಾ ರಾಮ್ ಅವರು ಸ್ವತಃ ರಚಿತಾ ರಾಮ್ ಅವರೇ ಇದನ್ನ ಗೊತ್ತಿದ್ದು ಗೊತ್ತಿಲ್ಲದವ್ರ ತರ ಇರ್ಲಿಲ್ಲ, ಅವರು ನೇರವಾಗಿ ಬಂದು ಅದಕ್ಕೊಂದು ಸ್ಪಷ್ಟನೆಯನ್ನ ಕೊಟ್ಟರು. ಮಾಧ್ಯಮದ ಮುಂದೆ ಅವರು ಮಾತಾಡ್ತಾ ಹೇಳಿದ್ರು, ಒಂದು ವೇಳೆ ನನಗೇನಾದ್ರೂ ಸಿನಿಮಾದಲ್ಲಿ ಮಾರ್ಕೆಟ್ ಬಿದ್ದು ಹೋದ್ರೆ ನಾನು ದೇವಸ್ಥಾನದ ಪ್ರಸಾದ ತಿನ್ಕೊಂಡು ಜೀವನ ಮಾಡ್ತೀನಿ ಹೊರತು ಬದಲಾಗಿ ಈ ರೀತಿಯ ಕಚಡ ಕೆಲಸಗಳಿಗೆ ನಾನು ಇಳಿಯೋದಿಲ್ಲ ಅನ್ನುವಂಥ ಒಂದು ಸ್ಪಷ್ಟನೆಯನ್ನ ರಚಿತಾ ರಾಮ್ ಅವರು ಕೊಟ್ರು. ಸೊ ಇದನ್ನೆಲ್ಲ ನೋಡಿದಾಗ ನಮಗೆ ಏನನ್ಸುತ್ತೆ ಅಂದ್ರೆ, ಹೆಣ್ಣು ಮಕ್ಕಳ ಮೇಲೆ, ಅದರಲ್ಲೂ ಸಿನಿಮಾ ರಂಗದಲ್ಲಿ ಬೆಳೆದಂತಹ ಹೆಣ್ಣು ಮಕ್ಕಳ ಮೇಲೆ ಒಂದು ಹೊರಗಿನಿಂದ ಒತ್ತಡವಂತೂ ಇದ್ದೇ ಇರತ್ತೆ ಅಂತ. ಅದು ರಾಜಕಾರಣಿಗಳದ್ದಿರ್ಬೋದು ಅಥವಾ ಸೆಟ್ನಲ್ಲಿಯೇ ಆ ಏನು ಅಲ್ಲಿ ಹಿಡಿತಾ ಇರುವಂತಹ ದೊಡ್ಡವ್ರುಗಳದ್ದಿರ್ಬೋದು ಅಥವಾ ಅಲ್ಲಿ ಹಣ ಹಾಕುವಂಥವ್ರದ್ದಿರಬಹುದು, ಈ ರೀತಿಯಾದಂಥವ್ರು, ಮತ್ತೆ ಸಮಾಜದಲ್ಲಿ ಗಣ್ಯರು ಅನ್ನಿಸ್ಕೊಂಡಂತ ಕೆಲವರು ಇರ್ಬೋದು. ಇಂಥವರ ಒಂದು ಒತ್ತಡಗಳು ಹೆಣ್ಣು ಮಕ್ಕಳ ಮೇಲೆ ಇದ್ದೇ ಇರುತ್ತೆ. ಹೀಗಾಗಿಯೇ ಬಹಳಷ್ಟು ಜನ ತಮ್ಮ ಹೆಣ್ಣು ಮಕ್ಕಳನ್ನ ಸಿನಿಮಾ ರಂಗಕ್ಕೆ ಕಳಿಸ್ಲಿಕ್ಕೆ, ಮನರಂಜನೆಯ ರಂಗಕ್ಕೆ ಕಳಿಸ್ಲಿಕ್ಕೆ ಹೆದರುತ್ತಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸ್ಬೇಕು. ಮೀಟು ಕೇಸ್ ಆದಾಗ ಬಹಳಷ್ಟು ಜನ ಹೇಳಿದ್ರು. ಇತ್ತೀಚೆಗೆ ಒಬ್ಬ ನಟಿಯು ಕೂಡ ತೆಲುಗಿನಲ್ಲಿ ಹೋಗಿ ಬೆಳೆದಿರುವಂತ ಕನ್ನಡದ ಒಬ್ಬ ನಟಿ ಹೊರಬಂದು ಹೇಳ್ತಾರೆ ಒಂದು ಸಂದರ್ಶನದಲ್ಲಿ, ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂದ್ರೆ ಆ ನಾಯಕ ನಟನಾಗಿರ್ತಾನಲ್ಲ ಅವನ ಜೊತೆ ಒಂದು ಕಮಿಟ್ಮೆಂಟ್ ಅನ್ನ ಮಾಡ್ಕೊಳ್ಳೇಬೇಕು. ಆತ ಕೇಳಿದ್ದಕ್ಕೆಲ್ಲ ನಾವು ಒಪ್ಕೊಂಡ್ರೆ ಸಿನಿಮಾ ರಂಗದಲ್ಲಿ ಬೆಳಿಬಹುದು, ಇಲ್ಲ ಅಂದ್ರೆ ಬೆಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ನಟಿ ಹೇಳ್ತಾರೆ. ಇಂಥ ಕೆಲವು ಅನುಭವಗಳನ್ನ ಕೆಲವು ನಟಿಯರು ನಮ್ಮ ಜೊತೆಯೂ ಕೂಡ ಹಂಚ್ಕೊಂಡಿದ್ದಾರೆ. ಅವರು ಯಾವ ತರ ನಿರ್ದೇಶಕರುಗಳು ಅವ್ರನ್ನ ಅಪ್ರೋಚ್ ಮಾಡಿದ್ರು, ನಿರ್ಮಾಪಕರುಗಳು ಯಾವ ತರ ಅವ್ರಿಗೆ ಹಿಂಸೆಯನ್ನ ಕೊಟ್ರು ಅಂತ. ಮೀಟು ಕೇಸ್ನಲ್ಲೂ ಕೂಡ ಇಂಥ ಸಾಕಷ್ಟು ಉದಾಹರಣೆಗಳನ್ನ ನೀವು ನೋಡಿದಿರಿ. ಸಾಕಷ್ಟು ನಮ್ಮ ಆಪ್ತ ನಟಿಯರು ಕೂಡ ಇದನ್ನ ಹೇಳ್ಕೊಂಡಿದ್ದಾರೆ ಕೂಡ. ಇಂಥದನ್ನೆಲ್ಲ ಗಮನಿಸಿದಾಗ ಇದಕ್ಕೆಲ್ಲ ಕೊನೆ ಯಾವಾಗ? ಇದಕ್ಕೆಲ್ಲ ಚಿತ್ರರಂಗ ಯಾವ್ದಾದ್ರು ಒಂದು ವ್ಯವಸ್ಥೆಯನ್ನ ಮಾಡಬಹುದಾ ಅಥವಾ ಸರ್ಕಾರ ಒಂದು ವ್ಯವಸ್ಥೆಯನ್ನ ಮಾಡಬಹುದಾ? ಎಲ್ಲ ಚಿತ್ರರಂಗ, ಸರ್ಕಾರ, ವ್ಯವಸ್ಥೆ ಇದೆಲ್ಲದನ್ನು ಮೀರಿ ಕೊನೆಗೆ ನಟಿಯರೇ ಒಂದು ದಾರ್ಷ್ಟ್ಯವನ್ನ ಬೆಳೆಸ್ಕೋಬೇಕು. ಯಾರಾದ್ರೂ ಈ ತರ ಅಪ್ರೋಚ್ ಮಾಡಿದ್ರೆ ಅವರನ್ನ ನಾವು ಬೀದಿಯಲ್ಲಿ ನಿಲ್ಲಿಸಿ ಹರಾಜಾಗ್ತೀವಿ ಅಂತ ಅಂತಹ ಒತ್ತಡವನ್ನ ಹಾಕಿದ್ರೆ, ಅನಿವಾರ್ಯತೆಯನ್ನ ತಂದಿಟ್ರೆ, ಬ್ಲಾಕ್ ಮೇಲ್ಗಳನ್ನ ಮಾಡಿ ಬೆದರಿಕೆಯನ್ನ ಹಾಕಿದ್ರೆ ಅಂಥವರ ವಿರುದ್ಧ ಸಾರ್ವಜನಿಕವಾಗಿ ಬಂದು ನಟಿಯರು ಮಾತಾಡಬೇಕು ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟು. ಅಂತಹ ವಿಷಯದಲ್ಲಿ ನಮ್ರತಾ ಅವರು ಧ್ವನಿ ಎತ್ತಿರೋದಕ್ಕೆ ನಿಜವಾಗ್ಲೂ ಕೂಡ ನಮ್ರತಾ ಅವ್ರನ್ನ ನಾವು ಮೆಚ್ಕೊಳ್ಳೇಬೇಕು. ನಮ್ರತಾ ಅವರೇ, ನೀವು ಈ ರೀತಿ ಧ್ವನಿ ಎತ್ತಿದ್ದಕ್ಕಾಗಿ ನಿಮ್ಮ ಬಗ್ಗೆ ಇದ್ದಂಥ ಗೌರವ ನಮಗೆ ಮತ್ತಷ್ಟು ಹೆಚ್ಚಾಗಿದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಾವು ಧಾರಾಳವಾಗಿ ಕಮೆಂಟ್ ಹಾಕಿ ತಿಳಿಸಬಹುದು. ನಮಸ್ಕಾರ.